Unlock Raghava ಅಂತ ಬಂದಾಗ ಎಷ್ಟು ಟೈಮ್ ತಗೊಂಡ್ರಿ ಶೂಟ್ ಮಾಡೋದಕ್ಕೆ, ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ ಅಂತ ಹೇಳಿ.
ಆ, ಇದು ಮೇಜರ್ ಆಗಿ ಚಿತ್ರದುರ್ಗ ಆ್ಯಂಡ್ ಬ್ಯಾಂಗ್ಳೂರಲ್ಲೇ ಶೂಟ್ ಆದಂಥ ಸಿನಿಮಾ. ಒಂದು ಸಣ್ಣ ಪಾತ್ರ ಕತೆ ಇರ್ಬೋದು ಮತ್ತು ಎರಡು ಸಾಂಗ್ಸ್ ಇರ್ಬೋದು ಚಿತ್ರದುರ್ಗದಲ್ಲಿ. ಮಿಕ್ಕಿದೆಲ್ಲ ಬ್ಯಾಂಗ್ಳೂರು ಸರೌಂಡಿಂಗ್ಸ್, ಔಟ್ಸ್ಕರ್ಟ್ಸಲ್ಲಿ ಇಲ್ಲೆಲ್ಲ ಶೂಟಿಂಗ್ ಆಯಿತು. ನಾವು ಆ್ಯಕ್ಚುಲಿ ಪ್ಲ್ಯಾನ್ ಮಾಡ್ಕೊಂಡಿದ್ದು ಸ್ಕ್ರಿಪ್ಟು ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ, ಆ್ಯಂಡ್ ಟ್ವೆಂಟಿ ಟ್ವೆಂಟಿ ಟೂ ಎಂಡಲ್ಲಿ we started with the cinema. And Ashwini ma'am ಇದನ್ನು ಇನಾಗ್ರೇಟ್ ಮಾಡಿಕೊಟ್ಟಿದ್ದು unlock raghava ಟೈಟಲ್ನ. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿ journey I think twenty twenty three ಎಂಡಲ್ಲಿ complete ಆಯಿತು. ಅಲ್ಲಿಂದ ಸಣ್ಣ ಪುಟ್ಟ ಒಂದು ಪ್ಲಸ್ ಆರ್ ಮೈನಸ್ ಆಗ್ತಾನೆ ಇತ್ತು ನಮ್ಮಲ್ಲಿ. ಆ, ಒಂದು ಎಡಿಟಿಂಗ್ ಇರ್ಬೋದು, ಇದಿರ್ಬೋದು, because we we are very specific. ನಮಗೆ ಹಿಂಗೆ ಸಿನಿಮಾ ಬರಬೇಕು ಅಂತ ಅದ್ರ ಪ್ರಕಾರನೇ ಬಂತು. ಪ್ಲ್ಯಾನ್ ಮಾಡಬೇಕು, ರಿಲೀಸ್ ಮಾಡಬೇಕು ಪ್ಲ್ಯಾನ್ ಅಂತ ಇದ್ದಾಗ we had major cinemas ಒಂದಿಷ್ಟು ಲೈನಲ್ಲಿ. We had major cinemas. ಇವಾಗ next U I and Max ಕೂಡ ಬರ್ತಿದೆ. So very eager to watch the cinema. Okay, ಇದಾಗ್ತಿದ್ದಂಗೆ next ಎಲ್ಲಿ ಓಪನ್ ಸ್ಪೇಸ್? ಯಾಕಂದರೆ ಹೊಸ ಕಲಾವಿದರಿಗೆ we need space. ದೊಡ್ಡ ದೊಡ್ಡ ಸಿನಿಮಾಗಳ ಜೊತೆಗೆ we cannot compete. We need ಆ ಸ್ಪೇಸ್ ಬೇಕು ಅನ್ನೋಕೆ ಆ ಸ್ಪೇಸ್ನ ಹುಡುಕ್ತಾ ಇದ್ವಿ. And I think February seventh is the right time for us to come on the screens ಅಂತ ಅನ್ಕೊಂಡಿದ್ದೀನಿ. ಸೊ ಅಲ್ಲಿ ಧೂಮ್.
ಓಕೆ, ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ?
ಹಾಂ, ನಮ್ಮ ಶೋಭರಾಜ್ ಸರ್ ಇರ್ಬೋದು. I think ನಾನು ಸೀನಿಯರ್ ಆ್ಯಕ್ಟರ್ಸಲ್ಲಿ ಮೇಜರ್ ನನ್ನ ಒಂದು ಸೀನಿಯರ್ ಆ್ಯಕ್ಟರ್ಸ್ಗಳ ಜೊತೆ ನಾನು ವರ್ಕ್ ಮಾಡಿರೋದ್ರಲ್ಲಿ ಸಾಧು ಕೋಕಿಲ ಸರ್ ಇರ್ಬೋದು, ಅವಿನಾಶ್ ಸರ್ ಇರ್ಬೋದು, ಅಥವಾ ರಮೇಶ್ ಭಟ್ ಸರ್ ಇರ್ಬೋದು, they are very humble, ma'am. ನಾವು ಏನೋ ಅನ್ಕೊಂತೀವಿ, ಆಚೆ ಕಡೆ ಏನೇನೋ ಮಾತು ಕೇಳ್ತೀವಿ, but that is not true. ನೀವು ಅವ್ರ ಜೊತೆಗೆ ವರ್ಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. They are very, ನಿಮಗೆ ಏನು ಮಾಡ್ತಾರೆ, ಎಲ್ಲೂ ಯಾರು ಡಾಮಿನೇಟ್ ಮಾಡಲಿಲ್ಲ. I was very surprise Ki senior ಆ್ಯಕ್ಟರ್ಸ್ಗಳು ನಮ್ಮನ್ನು, I mean, ನಮ್ಮ ಮನಸ್ಥಿತಿ ಇರುತ್ತೆ, ಅವ್ರು ಬಂದುಬಿಟ್ರೆ ನೀನು ತಿಂದಾಕ್ಬಿಡ್ತಾರೆ ನಿನ್ನನ್ನು, ನೀನು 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 ಚಾನ್ಸ್ ಎಲ್ಲ you ready ಅಂತ. ಬಟ್ ಸಾಧು ಸರ್ ಅಂತೂ ತುಂಬಾ ನನಗೆ ಸಪೋರ್ಟ್ ಮಾಡಿದ್ರು. ಆ್ಯಂಡ್ ನೀವು ಅವ್ರ ಜೊತೆ ಪರ್ಫಾರ್ಮ್ ಮಾಡಿದಾಗ ನನಗೆ ಅನ್ಸಿದ್ದು ಪರ್ಸ್ನಲಿ, ಆಟೋಮ್ಯಾಟಿಕಲಿ ನಿಮ್ಮ ಪರ್ಫಾರ್ಮೆನ್ಸ್ ಮೇಲೆ ಹೋಗುತ್ತೆ, because ಅವ್ರದ್ದೇ ಟೈಮಿಂಗು, ಅವ್ರದ್ದು ಒಂದು ಮಾತಿರ್ಬೋದು. I mean, it's a humour. ನೀವು ನಗ್ನಗ್ತಾ ಇರ್ಬೇಕಾದ್ರೆ ಅವ್ರು ನಗ್ಸ್ತಾ ಇರ್ತಾರೆ ಸೆಟ್ಟಲ್ಲಿ. That is very important for us. And Ramesh Bhat sir ಇರ್ಬೋದು, because first time Ramesh Bhat, ಈ unlock raghava ಶುರುವಾಗಿದ್ದು ಫಸ್ಟ್ ಟೇಕ್ ಇದ್ದಿದ್ದೆ ನಂದು ರಮೇಶ್ ಭಟ್ ಸರ್ ಜೊತೆಗೆ. ಸ್ವಲ್ಪ ಭಯ ಇತ್ತು, ಆಯಿತಾ? ಒಂದು ಒಂದು ಎರಡು ಮೂರು ಟೇಕ್ ಜಾಸ್ತಿ ಆಯಿತು ನಂದು. ಸೊ ಅವಾಗ ರಮೇಶ್ ಭಟ್ ಸರ್ ಒಂದೇ ಮಾತು ಹೇಳಿ, ಏನು ತಲೆ ಕೆಡ್ಸ್ಕೊಂಡು, ಡೈರೆಕ್ಟರ್ಗೆ ಇರ್ಬೋದು, ಇವ್ರಿಗೆಲ್ಲ ಹೇಳ್ಬೋದು, ಏಯ್ ಬಿಡ್, ಮಾಡ್ಲಿ ಬಿಡ್ರಿ, ಅವ್ರಿಗೊಂದು ಎರಡು ಪ್ರಯತ್ನ ಕೊಡಿ ಅಂದರೆ ಸ್ಟಾರ್ಟಿಂಗ್ ಬರ್ತಿದ್ದಾನೆ. ಆ ಥರ every actor has supported me in this film. ನಾನು ವರ್ಕ್ ಮಾಡಿರೋರ ಜೊತೆಗೆ it's all learning and a blessing for me, ma'am.
Okay, director ಬಗ್ಗೆ?
Deepak Madhunahalli sir, I think this is his fourth cinema. And ಅವ್ರದ್ದು ರಾಜು ಜೇಮ್ಸ್ ಬಾಂಡ್ ಕೂಡ, it's coming in the December cinema. Is very passionate. Making ತುಂಬ ಚೆನ್ನಾಗಿದೆ ಅವರಿಗೆ. ಐಡಿಯಾಸ್ಗಳು ಸೂಪರ್ ಆಗಿದೆ. ಹೆಂಗೆ ಸತ್ಯ ಸರ್ ಐಡಿಯಾಸ್ ಕೊಡ್ತಾರೆ, ಇವ್ರದ್ದು ಅದಕ್ಕೆ ಏನು ಇನ್ಪುಟ್ಸ್ ಬೇಕು, ಏನು ಅಡಿಷನ್ ಮೈನಸ್ ಎಲ್ಲದೂ he was very good. But ಅವರ ಒಂದು ಥಾಟ್ ಪ್ರೊಸೆಸ್ಗೆ ವಿಷನ್ is very important. ಅದರಲ್ಲಿ ನಮ್ಮ ಸಿನಿಮಾಟೋಗ್ರಫರ್ ಆದ ಲವಿತ್ ಅಣ್ಣ, he has worked really well, because ನನ್ನ ಹುಡುಗಿ ಅಂತ ಒಂದು ಸಾಂಗ್ ರಿಲೀಸ್ ಆಗಿದೆ. ಆ್ಯಂಡ್ ಇವಾಗಲೂ ನಾವು ಸ್ಕ್ರೀನಲ್ಲಿ we can see it. ನೀವು ಮೇಕಿಂಗ್ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಅವರ thought process and visual process ಎಷ್ಟು ಅದ್ಭುತವಾಗಿ ವರ್ಕ್ ಆಗಿದೆ ಅಂತ.
Happy to work with this team, ma'am, and ನೋಡೋಣ, ನೆಕ್ಸ್ಟ್ ಇನ್ನೂ ಒಂದು ಒಳ್ಳೆ ಕತೆಗಳು ಬಂದರೆ ಈ ಟೀಮ್ ಜೊತೆಗೆ ಮತ್ತೆ ವರ್ಕ್ ಮಾಡ್ತೀನಿ. But go on, go with the flow ಅಂತ, will plan ahead and will move.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.